ರಾಜಕೀಯದಲ್ಲಿ ಜೋರಾಗ್ತಾ ಇದೆ ರಾಜ್ಯಸಭಾ ಚುನಾವಣಾ ಫೈಟ್. ಇವತ್ತು Congress ನ ಒಕ್ಕಲಿಗ ಶಾಸಕರೊಂದಿಗೆ ಸಿಎಂ ಸಭೆಯನ್ನ ಕರೆದಿದ್ದಾರೆ. ಈ ಸಭೆ ಬಹಳಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ. ಯಾಕಂದ್ರೆ ರಾಜ್ಯಸಭಾ ಚುನಾವಣಾ ಫೈಟ್ ನಡೀತಾನೆ ಇದೆ. ಹಾಗಾಗಿ ಇವತ್ತಿನ ಒಕ್ಕಲಿಗ ಶಾಸಕರೊಂದಿಗಿನ ಸಭೆ ಏನಾಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಚುನಾವಣಾ ಕಾರ್ಯತಂತ್ರದ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಮೈತ್ರಿ ಪಕ್ಷಗಳ ಲೆಕ್ಕಾಚಾರಕ್ಕೆ ಠಕ್ಕರ್ ಕೊಡೋದಕ್ಕೆ ಕೈಪಡೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಮೈತ್ರಿ ಬಳಿಕ ಶಿಕ್ಷಕರ ಚುನಾವಣೆಯಲ್ಲಿ ಮೊದಲ ಸೋಲು ಆಗಿದೆ. ರಾಜ್ಯಸಭಾ ಚುನಾವಣೆಯಲ್ಲೂ ಕೂಡ ಮೈತ್ರಿಯನ್ನ ಕಟ್ಟಿ ಹಾಕೋಕೆ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. HDK Ashok ಜೋಡಿಗೆ ಟಕ್ಕರ್ ಕೊಡೋಕೆ ಸಭೆಯಲ್ಲಿ ಈ ಒಂದು ಪ್ಲಾನ್ ಅನ್ನ ಮಾಡಲಾಗಿದೆ. ಮೈತ್ರಿ ನಾಯಕರು Congress ಗೆ ಯಾವುದೇ ಸ್ಥಾನಗಳು ಸಿಗದಂತೆ ನೋಡ್ಕೊಳ್ಬೇಕು ಅಂತ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಪ್ಲಾನ್ ಮಾಡ್ತಾ ಇದ್ದಾರೆ, ಸ್ಟ್ರಾಟರ್ಜಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ Congress ಮಾತ್ರ ಪಟ್ಟು ಬಿಡ್ತಾ ಇಲ್ಲ. ನಾವ್ ಯಾವುದಕ್ಕೂ ಕಮ್ಮಿ ಇಲ್ಲ, ನೀವು ಮೈತ್ರಿ ಮಾಡ್ಕೊಂಡ್ರು ಅಷ್ಟೇ, ಇನ್ನೇನಾದ್ರೂ ಕೂಡ ಅಷ್ಟೇ, ನಾವು ನಮ್ಮ ತಯಾರಿ ಏನಿದೆ ಆ ತಯಾರಿಯನ್ನ ಮಾಡ್ಕೊಳ್ತೀವಿ. ಹೇಗೆ JDS ಹಾಗೂ BJPಗೆ ಈ ಮುಖಾಂತರವಾಗಿ ಟಕ್ಕರ್ ಕೊಡ್ಬೇಕು ಅನ್ನೋದು ನಮಗೆ ಗೊತ್ತಿದೆ ಅಂತ Congress ನವರು ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು Congress ನ ಒಕ್ಕಲಿಗ ಶಾಸಕರೊಂದಿಗೆ ಸಿಎಂ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಚುನಾವಣಾ ಕಾರ್ಯತಂತ್ರದ ಬಗ್ಗೆ ಒಂದು ಮಹತ್ವದ ಚರ್ಚೆಯನ್ನ ಮಾಡಲಾಗತ್ತೆ. ಯಾವ ರೀತಿಯಾಗಿ ನಾವು ಚುನಾವಣೆಯನ್ನ ಎದುರಿಸಬೇಕಾಗತ್ತೆ, ಅಭ್ಯರ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ JDS ಹಾಗೂ BJPಯ ಸ್ಟ್ರಾಟರ್ಜಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಏನ್ ಪ್ಲಾನ್ ಮಾಡ್ಬೋದು, ಏನ್ ಮಾಡಿದ್ರೆ ವರ್ಕೌಟ್ ಆಗತ್ತೆ, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಲಾಗತ್ತೆ. ಚುನಾವಣಾ ಕಾರ್ಯತಂತ್ರದ ಬಗ್ಗೆ ಮಹತ್ವದ ಚರ್ಚೆಯನ್ನ ನಡೆಸೋದಕ್ಕೆ ಅಂತಾನೆ ಈ ಒಂದು ಮೀಟಿಂಗ್ ಅನ್ನ ಇಡಲಾಗಿದೆ. ಯಾಕಂದ್ರೆ ಮೈತ್ರಿ ಬಳಿಕ ಶಿಕ್ಷಕರ ಚುನಾವಣೆಯಲ್ಲಿ ಮೈತ್ರಿಗೆ ಮೊದಲ ಸೋಲಾಗಿದೆ. ಈ ಮೊದಲ ಸೋಲಾಗ್ತಾ ಇದ್ದ ಹಾಗೆ Congress ಇನ್ನೂ ಎನರ್ಜೆಟಿಕ್ ಆಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ನಾಯಕರುಗಳು ಅನ್ಕೊಂಡಿದ್ರು, ಮೈತ್ರಿ ನಾಯಕರುಗಳು, ನಾವು ಒಂದಾದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ, ಶಕ್ತಿ ಪ್ರದರ್ಶನ ಮಾಡ್ಬೋದು, Congress ಗೆ ಸೋಲಿನ ರುಚಿಯನ್ನ ತೋರಿಸಬಹುದು ಅಂತ. ಆದ್ರೆ ಮೈತ್ರಿ ಬಳಿಕ ಶಿಕ್ಷಕರ ಚುನಾವಣೆ ಆಯ್ತಲ್ಲ, ಇಲ್ಲಿ ಮೊದಲ ಸೋಲು ಆಗ್ಬಿಟ್ಟಿದೆ ಈ ಮೈತ್ರಿ ನಾಯಕರುಗಳಿಗೆ. ಹಾಗಾಗಿ ರಾಜ್ಯಸಭಾ ಚುನಾವಣಾ ವಿಚಾರದಲ್ಲೂ ಕೂಡ ನಮಗೊಂದು ಚಾನ್ಸ್ ಇದೆ ಅಂತ Congress ನವರು ಮುನ್ನುಗ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ತಂತ್ರಗಾರಿಕೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು JDS ಮತ್ತು BJPಗೆ ಯಾವ ರೀತಿಯಾಗಿ ಸವಾಲಾಗತ್ತೆ, BJP ಮತ್ತು JDSನ ನಾಯಕರು Congress ಅನ್ನ ಕಟ್ಟಿ ಹಾಕೋದಕ್ಕೆ ಹಲವು ರೀತಿಯಾದಂತಹ ರಣತಂತ್ರವನ್ನ ಈಗಾಗಲೇ ಹೆಣೆಯಲಾಗಿದೆ ಮತ್ತು ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ನಿರಂತರವಾಗಿ ನಡೀತಾ ಇದೆ. ಇದರ ನಡುವೆ ಇದೀಗ Congress ನ ಒಕ್ಕಲಿಗ ಶಾಸಕರೊಂದಿಗೆ ಸಿಎಂ ಒಂದು ಮಹತ್ವದ ಸಭೆಯನ್ನ ಮಾಡಲಿದ್ದಾರೆ. ಚುನಾವಣಾ ಕಾರ್ಯತಂತ್ರದ ಬಗ್ಗೆ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗತ್ತೆ. ರಾಜ್ಯಸಭಾ ಚುನಾವಣೆಯನ್ನ ಎಲ್ಲ ಪಕ್ಷಗಳು ಕೂಡ, ಅಂದ್ರೆ Congress ಹಾಗೂ ಮೈತ್ರಿ ನಾಯಕರುಗಳು ತುಂಬಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಇಲ್ಲಿ ನಾವು ಗೆಲ್ಲೇಬೇಕು, Congress ಗೆ ಸೋಲಿನ ರುಚಿಯನ್ನ ತೋರಿಸಲೇಬೇಕು, ನಮ್ಮ ಶಕ್ತಿಗೇನು ಅನ್ನೋದನ್ನ ತೋರಿಸ್ಬೇಕು, ಇಲ್ಲಿ ನಾವು ಯಾವ ರೀತಿಯಾಗಿ ಗೆಲ್ತೀವಿ, ಹಾಗೇನೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಾಗಿ ಗೆಲ್ತೀವಿ ಅನ್ನುವಂಥ ಒಂದು ಮೆಸೇಜನ್ನ ಸ್ಟ್ರಾಂಗ್ ಆಗಿ ಪಾಸ್ ಮಾಡಬೇಕಾಗಿದೆ. ಆದರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಬಾರ್ದು, ಸುಲಭದ ಹಾದಿ ಅವರಿಗೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ Congress ಕೂಡ ಒಂದಲ್ಲ ಒಂದು ಸ್ಟ್ರಾಟರ್ಜಿಗಳನ್ನ ಮಾಡ್ಕೊಳ್ತಾ ಇದೆ. ಇವತ್ತು ಮೀಟಿಂಗ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗತ್ತೆ, ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ರಾಜಕೀಯದಲ್ಲಿ ಈಗ ರಾಜ್ಯಸಭಾ ಚುನಾವಣಾ ಫೈಟ್ ಜೋರಾಗ್ತಾ ಇದೆ. ಮೈತ್ರಿ ನಾಯಕರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಅಂತ ಒಂದಲ್ಲ ಒಂದು ಪ್ಲಾನ್ಗಳನ್ನ ಮಾಡ್ತಾ ಇದ್ದಾರೆ. ಆದರೆ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನುವಂಥ ರೀತಿಯಲ್ಲಿ Congress ಕೂಡ ಪ್ಲಾನ್ ಮಾಡ್ತಾ ಇರೋದು. ಪ್ರಮುಖವಾಗಿ ಒಕ್ಕಲಿಗ ಶಾಸಕರೊಂದಿಗಿನ ಸಭೆ ಎಷ್ಟು ಮಹತ್ವವನ್ನು ಪಟ್ಕೊಳ್ತಾ ಇದೆ? ಎಸ್, ಸಂಪರ್ಕ ಕಡಿತ ಆಗಿದೆ. ನೋಡಿ, ರಾಜ್ಯಸಭಾ ಚುನಾವಣಾ ಫೈಟ್ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೆ. ಎಲ್ಲ ಪಕ್ಷಗಳು ಕೂಡ ತಮ್ಮದೇ ರೀತಿಯಾದಂಥ ಸ್ಟ್ರಾಟರ್ಜಿಗಳನ್ನ ಮಾಡ್ಕೊಳ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಯಾವತ್ತು ಕರೆದಿರುವಂತಹ ಒಕ್ಕಲಿಗರ ಶಾಸಕರೊಂದಿಗಿನ ಸಭೆ ಎಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ?
ನೀತಿ, ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಇವತ್ತು Congress ಪಕ್ಷದ ಒಕ್ಕಲಿಗ ಶಾಸಕರ ಸಭೆಯನ್ನ ಕರೆದಿದ್ದಾರೆ. ಅಂದ್ರೆ ಅನೌಪಚಾರಿಕವಾದ ರೀತಿಯಲ್ಲಿ ನಡೆಯಲಿರುವಂತಹ ಈ ಸಭೆಯಲ್ಲಿ ಪಕ್ಷದ ಒಕ್ಕಲಿಗ ಸಮುದಾಯದ ನಾಯಕರುಗಳನ್ನ ಒಗ್ಗೂಡಿಸಲಾಗ್ತಾ ಇದೆ. ಮೈತ್ರಿ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ BJP JDS ಸೇರಿಕೊಂಡು Congress ಪಕ್ಷವನ್ನು ಮಣಿಸುವಂತಹ ರಣತಂತ್ರವನ್ನು ರೂಪಿಸಿಕೊಂಡು ಶಿಕ್ಷಕರ ಚುನಾವಣೆಯನ್ನು ಎದುರಿಸಿತ್ತು. ಆದ್ರೆ ಈ ಚುನಾವಣೆಯಲ್ಲಿ ಮೈತ್ರಿ ಪಕ್ಷಕ್ಕೆ ಮೊದಲ ಸೋಲಾಗಿದೆ. ಈ ಸೋಲಿನ ಬಳಿಕ ಆತ್ಮವಿಶ್ವಾಸ ಮತ್ತು ಒಗ್ಗಟ್ಟನ್ನ ಕೈಗೂಡಿಸಿಕೊಳ್ಳುವಂತ ನಿಟ್ಟಿನಲ್ಲಿ, ಅದನ್ನ ಬಲಗೊಳಿಸುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡೋದ್ರ ಸಲುವಾಗಿ ಒಕ್ಕಲಿಗ ಶಾಸಕರ ವಿಶ್ವಾಸವನ್ನು ತೆಗೆದುಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಚಲುವರಾಯಸ್ವಾಮಿ ಅವರ ಉಪಸ್ಥಿತಿಯಲ್ಲಿ ಈ ಸಭೆ ನಡೆಯಲಿದೆ. ಅಂದ್ರೆ ಈ ಸಭೆಯಲ್ಲಿ ಪ್ರಮುಖವಾಗಿ ಈಗಿರುವಂತಹ BJP ಮತ್ತು JDS ನ ಮೈತ್ರಿ ನಾಯಕರುಗಳು ಅಶೋಕ್ ಮತ್ತು ಕುಮಾರಸ್ವಾಮಿ ಅವರ ಸ್ಟ್ರಾಟಜಿಗಳೇನಿದೆ ಅದಕ್ಕೆ ಪ್ರತಿತಂತ್ರವನ್ನು ರೂಪಿಸುವುದೇ ಅನಿವಾರ್ಯತೆಯನ್ನ ಈಗ Congress ಹೊಂದಿಕೊಂಡಿದೆ. ಜೊತೆಗೆ ರಾಜ್ಯಸಭೆಯಲ್ಲಿ ಐದನೇ ಅಭ್ಯರ್ಥಿಯನ್ನು ಹಾಕುವ ಮುಖಾಂತರ Congress ಗೆ ಅನಿವಾರ್ಯ ಚುನಾವಣೆಯ ಸನ್ನಿವೇಶವನ್ನು ಸೃಷ್ಟಿ ಮಾಡುವಂತ ಸನ್ನಿವೇಶವನ್ನ BJP ಮತ್ತು JDS ನ ಮೈತ್ರಿ ಪಕ್ಷಗಳು ಮಾಡಿವೆ. ಹೀಗಾಗಿ ಅದನ್ನ ಬದಲಾಯಿಸುವಂತಹ ಅನಿವಾರ್ಯತೆಯನ್ನ ಪಕ್ಷ ಹೊಂದಿಕೊಂಡಿದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಶಾಸಕರ ವಿಶ್ವಾಸವನ್ನ ತೆಗೆದುಕೊಂಡು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವ ಮುಖಾಂತರ ತಮ್ಮ ಅಂದ್ರೆ Congress ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಮತ್ತೊಮ್ಮೆ ಮೈತ್ರಿಯನ್ನ ಹಿಮ್ಮೆಟ್ಟಿಸುವಂತಹ ಯೋಜನೆಯನ್ನು ರೂಪಿಸುವುದಕ್ಕೆ ಸಿದ್ಧತೆಯನ್ನ ಮಾಡಿದರೆ ಅದರ ಭಾಗವಾಗಿ ಈ ಸಭೆ ನಡೆಯಲಿದೆ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.